ನಮಸ್ತೆ, ನಾನು ನಿಮ್ಮ ಡಯಟಿಷಿಯನ್ ಡಾಕ್ಟರ್ HS Prema. ತುಂಬ ಜನ ಕೇಳೋ ಪ್ರಶ್ನೆ ಏನು ಅಂತ ಅಂದರೆ, ಬೇಳೆಕಾಳುಗಳನ್ನು ತಿಂದರೆ ನಮಗೆ ತುಂಬ ವಾಯು ಆಗುತ್ತೆ ಅಂತಾರೆ. ಇನ್ನು ಕೆಲವರು ಹೇಳ್ತಾರೆ ಬೇಳೆಕಾಳುಗಳನ್ನ ತಿಂದರೆ ಕಾಲು ನೋವು ಬರುತ್ತೆ ಅಂತಾರೆ. ಪುಟ್ಟ ಮಕ್ಕಳಿಗೆ ಬೇಳೆಕಾಳು ಕೊಟ್ಟಾಗ ತುಂಬ ಅಳ್ತಾರೆ, ರಾತ್ರಿ ನಿದ್ದೆ ಮಾಡೋದಿಲ್ಲ ಅಂತ ಹೇಳ್ತಾರೆ. ಯಾಕೆ ಹೀಗಾಗತ್ತೆ? ಈ ಸಮಸ್ಯೆಗೆ ಏನು ಪರಿಹಾರ ಅಂತ ಅನ್ನೋದನ್ನು ನೋಡೋಣ. ಈ ಬೇಳೆಕಾಳುಗಳಲ್ಲಿ ಏನಿರತ್ತೆ ಅಂತ ಹೇಳಿದ್ರೆ, ಹೊರಗಡೆಯ ಕವಚ ತುಂಬ ಗಟ್ಟಿಯಾಗಿ ಇರುತ್ತೆ. ಅದು ಎಷ್ಟು ಗಟ್ಟಿಯಾಗಿ ಇರುತ್ತೆ ಅಂತ ಹೇಳಿದ್ರೆ, ಅದನ್ನು ನಾವು ಬೇಯಿಸಿ ತಿಂದರೂ ಕೂಡ ಅದು ನಮ್ಮ ನಾಲಿಗೆಯಲ್ಲಿ ಇಟ್ಕೊಂಡಾಗ ನಮ್ಮ ಅಲ್ಲಿ ಸ್ಟಾರ್ಚು ಅದನ್ನು ಅದು ಡೈಜೆಸ್ಟ್ ಮಾಡೋಕ್ಕಾಗೋದಿಲ್ಲ. ನಮ್ಮ ಸಲೈವರಿ ಅಮೈಲೇಸ್ ಇದೆಯಲ್ವಾ, ಅದಕ್ಕೆ ಅದನ್ನು ಬ್ರೇಕ್ ಡೌನ್ ಮಾಡಿ ಒಳಗಡೆ ಹೋಗಿ ಅದನ್ನು ಜೀರ್ಣಿಸ್ಕೊಳಕ್ಕಾಗಲ್ಲ. ಆ ನಂತರ ಹೊಟ್ಟೆ ಒಳಗೆ ಕೂಡ ಅದು ಜೀರ್ಣವಾಗಿ ಹೋಗೋದಿಲ್ಲ. ಇದಕ್ಕೆ ಏನು ಆಗುತ್ತೆ ಅಂತ ಹೇಳಿದ್ರೆ, ಇದರಿಂದ ಹೆಚ್ಚು ಗ್ಯಾಸ್ ಉತ್ಪತ್ತಿ ಆಗುತ್ತೆ. ಜೀರ್ಣವಾಗದೇ ಇರುವಂತಹ ಇಂತಹ ಕಾಳುಗಳನ್ನು ತಿಂದಾಗ ಗ್ಯಾಸ್ ಆಗತ್ತೆ. ಮಧ್ಯ ವಯಸ್ಸಿನವ್ರಿಗೆ ಇದಂಥದ್ದೇನು ಒಂದು ತೊಂದರೆಯನ್ನು ಮಾಡೋದಿಲ್ಲ. ಹಿರಿಯ ವಯಸ್ಸಿನವ್ರಿಗೆ, ಎಳೆ ಮಕ್ಕಳಿಗೆ ಯಾವಾಗ ಈ ಮೇಲ್ಗಡೆ ಇರುವ ಸಿಪ್ಪೆ ಜೀರ್ಣ ಆಗೋದಿಲ್ಲ, ಆವಾಗ ವಿಪರೀತವಾದಂತಹ ಹೊಟ್ಟೆ ನೋವು ಬರುತ್ತೆ. ಕೆಲವೊಮ್ಮೆ ಕ್ರ್ಯಾಂಪ್ಸ್ ಬರುತ್ತೆ ಸೀನಿಯರ್ಸ್ಗೆ. ಇದನ್ನೆಲ್ಲ ತಡಿಬೇಕಾದ್ರೆ ಏನು ಮಾಡಬೇಕು? ಬೇಳೆಕಾಳು ತಿನ್ಬೇಡಿ ಅಂತ ಹೇಳೋಕ್ಕಾಗತ್ತಾ? ಆರೋಗ್ಯಕ್ಕೆ ಅತ್ಯಂತ ಮುಖ್ಯವಾಗಿರುವಂಥದ್ದು ಈ ಬೇಳೆಕಾಳುಗಳು. ಸೊ ಏನು ಮಾಡಬೇಕು? ಒಂದು ಯೋಚನೆ ಮಾಡಿ, ಕಾಳುಗಳನ್ನು ತಿನ್ನಬೇಡಿ ಹಿರಿಯ ವಯಸ್ಕರು. ನೀವೇನಿದ್ರು ಬೇಳೆಗಳನ್ನು ತಿನ್ನಿ. ನೀವು ಕಾಳನ್ನು ತಿನ್ನಲೇಬೇಕು, ಒಮ್ಮೊಮ್ಮೆ ವೈವಿಧ್ಯತೆಗೆ ನನಗೆ ಬೇಕು ಅಂತ ಅನಿಸಿದ್ರೆ ಕಾಳನ್ನು ಹಾಗೆ ತಿನ್ನಬೇಡಿ, ಚೆನ್ನಾಗಿ ಅದನ್ನು ಮೊಳಕೆ ಕಟ್ಟಿಸಿ. ಮೊಳಕೆ ಕಟ್ಟಿಸಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಒಳಗಡೆ ಇರುವಂತಹ ಆ ಸ್ಟಾರ್ಚು ಸ್ಪೆಷಲಿ ನಮಗೆ ಏನಾಗುತ್ತೆ, ಆಲಿಗೋಸ್ಯಾಕರೈಡ್ಸ್ ಅಂತ ಹೇಳ್ತೀವಲ್ವ, ಅದು ಆವಾಗ ಸುಲಭವಾಗಿ ಜೀರ್ಣವಾಗುವಂತಹ ಒಂದು ಸ್ಥಿತಿಗೆ ಬಂದಿರುತ್ತೆ. ಹಾಗಾಗಿ ನೀವು ಮೊಳಕೆಯನ್ನು ಕಟ್ಟಿ, ಹಸಿ ಮೊಳಕೆ ಕಾಳುಗಳನ್ನು ಸೀನಿಯರ್ಸ್ ತಿನ್ನೋದು ಬೇಡ. ನೀವು ಹಸಿ ಮೊಳಕೆ ಕಾಳುಗಳನ್ನು ಕೂಡ ಒಂದಷ್ಟು ಬೇಯಿಸ್ಕೊಳ್ಳಿ. ಅಯ್ಯೋ ಬೇಯಿಸ್ಬಿಟ್ರೆ ಅದು ಆಹಾರಾಂಶ ಹಾಳಾಗೋಗುತ್ತಲ್ಲ ಅಂದರೆ, ಹೌದು, ಒಂದಷ್ಟು ಆಹಾರಾಂಶ ಹಾಳಾಗುತ್ತೆ. ಆದರೆ ನಿಮಗೆ ಅದನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ನೀವು ಅದನ್ನು ಹಾಗೆ ತಿಂದಾಗ ಹೆಚ್ಚು ಆರೋಗ್ಯದ ಸಮಸ್ಯೆ ಬರುತ್ತೆ. ಆಹಾರಾಂಶ ಹಾಳಾಗಿ ಹೋದರೆ ಅದನ್ನು ನಾವು ಬೇರೆ ಇನ್ಯಾವುದಾದ್ರೂ ಒಂದು ಆಹಾರದಲ್ಲಿ ಅದನ್ನು ಕಾಂಪನ್ಸೇಟ್ ಮಾಡಬಹುದು. ಇನ್ನೂ ತುಂಬ ಸೂಕ್ಷ್ಮವಾಗಿದೆ ಅಂತ ಅನ್ನೋರಿಗೆ ನಾವೇನು ಹೇಳ್ತೀವಿ ಅಂದರೆ, ಈ ಬೇಳೆ ಇದೆಯಲ್ವ, ಬೇಳೆಯನ್ನು ಚೆನ್ನಾಗಿ 4-5 ಗಂಟೆಗಳ ಕಾಲ ನೆನೆಸ್ಬಿಡಿ. ನೆನೆಸಿದ ಬೇಳೆಯನ್ನು ನೀವೇನು ಮಾಡಬೇಕು, ಒಂದು ಪಾತ್ರೆಯಲ್ಲಿ ಚೆನ್ನಾಗಿ ಬೇಯಿಸಿದಾಗ ಮೇಲ್ಗಡೆ ಬೆಳ್ಳಗೆ ನೊರೆ ನೊರೆ ಬರುತ್ತಲ್ವ, ಆ ನೊರೆಯನ್ನು ಕೂಡ ನೀವು ತೆಗೆದು ಬಿಸಾಕಿ. ಕೆಲವೊಮ್ಮೆ ಕೆಲವು ಬೇಳೆಗಳಲ್ಲಿ ಯೂರಿಕ್ ಆ್ಯಸಿಡ್ ಕೂಡ ಇರುತ್ತೆ. ಈ ಯೂರಿಕ್ ಆ್ಯಸಿಡು ಒಳಗಡೆ ಹೋದಾಗ ತಿರ್ಗಾ ನಮಗೆ ಕಾಲು ನೋವು, ಸ್ಪೆಷಲಿ ಕೀಲುಗಳ ನಡುವೆ ನೋವು ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಅದಕ್ಕಾಗಿ ಕೂಡ ನೀವು ಕುದಿಸಿ ಅರಿಶಿಣವನ್ನು ಹಾಕೋದು ನೋಡಿ ಎಷ್ಟು ಒಂದು ಒಳ್ಳೆಯ ವಿಧಾನ. ಬಹಳ ಶತಶತಮಾನಗಳಿಂದ ನಾವು ನೋಡ್ತಿದ್ದೀವಿ. ಅರಿಶಿಣವನ್ನು ಹಾಕಿದಾಗ ಇದು ಸೂಪಶಾಸ್ತ್ರದಲ್ಲಿ ಇರುವಂಥ ವಿಷಯನೇ ಇದು. ಬೇಳೆಯನ್ನು ಬೇಯಿಸುವಾಗ ಅರಿಶಿಣವನ್ನು ಹಾಕ್ತೀವಿ. ಈ ಅರಿಶಿಣವನ್ನು ಹಾಕಿ ಮಾಡಿದಾಗ ಆ ಯೂರಿಕ್ ಆ್ಯಸಿಡ್ನ ತೀವ್ರತೆ ಏನಿದೆ, ಆ ಗುಣಗಳಿದೆಯಲ್ಲ, ಅದು ಕೂಡ ಕಡಿಮೆ ಆಗುತ್ತೆ. ಗ್ಯಾಸ್ ಆಗೋದು ಕಡಿಮೆ ಆಗುತ್ತೆ. ಆ ಬಿಳಿ ನೊರೆಯನ್ನು ಚೆಲ್ಲಿಬಿಡಿ. ಇದಿಷ್ಟು ಮಾಡಿಕೊಂಡಾಗ ಸೀನಿಯರ್ ಸಿಟಿಸನ್ಸು ಬೇಳೆಯನ್ನು ತಿನ್ಬೋದು. ಅದೇ ರೀತಿ ನೀವು ಮಕ್ಕಳಿಗೆ ಮಾಡುವಾಗ, ಮಕ್ಕಳಿಗೆ, ಎಳೆ ಮಕ್ಕಳಿಗೆ, ಅದರಲ್ಲೂ ವೀನ್ ಮಾಡುವಾಗ 2, 3, 4 ವರ್ಷದ ತನಕ ನೀವು ಮಕ್ಕಳಿಗೆ ಕಾಳುಗಳನ್ನು ಕೊಡಬೇಡಿ. ನೀವು ಬೇಳೆಯನ್ನು ಕೊಡಿ ಮಕ್ಕಳಿಗೆ. ಚೆನ್ನಾಗಿ ಬೇಯಿಸಿದ ಬೇಳೆ, ಬೇಳೆ ಚೆನ್ನಾಗಿ ಬೇಯಬೇಕಾದ್ರೆ ಇದು ಸೀನಿಯರ್ಸು ಜೂನಿಯರ್ಸ್ ಅಂತಲ್ಲ, ಪ್ರತಿಯೊಬ್ಬೊಬ್ಬರು ಮಾಡಲೇಬೇಕಾಗಿರೋ ವಿಧಾನ ಅಂದರೆ ಬೇಳೆಯನ್ನು ಚೆನ್ನಾಗಿ ನೆನೆಸಿಬಿಟ್ಟು ನಂತರ ನೀವು ಸಾಮಾನ್ಯರಿಗಾದರೆ ಪ್ರೆಷರ್ ಕುಕ್ ಮಾಡಿ, ಸೀನಿಯರ್ಸ್ಗಾದರೆ ಹೊರಗಡೆ ಕುಕ್ ಮಾಡಿ ಬಿಳಿಯ ನೊರೆಯನ್ನು ತೆಗೀರಿ. ಇದಿಷ್ಟು ಮಾಡಿದಾಗ ಬೇಳೆಯಿಂದ ಆಗುವ ಈ ಕಾಲು ನೋವು, ಮಂಡಿ ನೋವು, ಗ್ಯಾಸು, ಹೊಟ್ಟೆ ನೋವು ಇದು ಎಲ್ಲವೂ ಕಡಿಮೆ ಆಗುತ್ತೆ. ನಮಸ್ಕಾರ.